Welcome to wishful Aduge Mane.
Welcome to wishful Aduge Mane.
ನೋಡಾಶ, ಇಲ್ಲಿ ನಾವು ಇವತ್ತೇ ಒಂದು ಕಟ್ಟದಷ್ಟು ಪಾಲಕನ್ನು ತಗೊಂಡಿದ್ದೀವಿ.
ನೋಡಿ, ನೀಟಾಗಿ ವಾಶ್ ಮಾಡಿ ತಗೊಂಡಿದೆ.
ಸೊ ಈ ಪಾಲಕನ್ನು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈ ಪಾಲಕನ್ನು ಏನು ಮಾಡ್ಬೇಕಂದ್ರೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇವತ್ತು ತುಂಬ ಪ್ರೋಟೀನ್ ರಿಚ್ಚು ಹೆಲ್ದಿ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ. ಫುಲ್ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ, ಆಮೇಲೆ ದೊಡ್ಡವರಿಗೂ ವಯಸ್ಸಾದವರಿಗೆ ಎಲ್ಲರಿಗೂ ಹೆಲ್ತ್ ಕಾನ್ಸಿಯಸ್ ಇದ್ದವರಿಗೆ ಇವತ್ತು ತುಂಬ ಹೆಲ್ದಿ ರೆಸಿಪಿನ ನಾವು ಮಾಡಿ ತೋರಿಸ್ತಾ ಇದ್ದೀವಿ.
ಹಾಂ ಹಾಂ
ಐದು ನಿಮಿಷದಲ್ಲಿ ಆಗುವಂಥ ರೆಸಿಪಿ.
ರೆಸಿಪಿ ದಿಢೀರಂತ ಆಗತ್ತಲ್ಲ.
ಹೌದು. ಸೊ ನೋಡಿ, ಮನೆಯಲ್ಲಿ ಪಾಲಕ್ ಇದ್ದರೆ ಪಾಲಕನ್ನು ಬಳಸಿಬಿಟ್ಟು ನಾವು ಹೆಲ್ದಿಯಾಗಿ ರೆಸಿಪಿಗಳನ್ನ ಮಾಡ್ಕೋಬೋದು. ಸೊ ಪಾಲಕಿಂದ ಸಾಂಬಾರು, ದಾಲು, ಪರಾಟ ಎಲ್ಲ ಮಾಡ್ತೀವಿ. ಇವತ್ತು ಒಂದು ಡಿಫ್ರೆಂಟಾಗಿ ಎಲ್ಲರೂ ಇಷ್ಟಪಡೋವಂಥ ರೆಸಿಪಿನ ನಾವು ಇವತ್ತು ಮಾಡೋಣ.
ಹೌದು.
ಸೊ ನೋಡಿ, ಪಾಲಕನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಇದನ್ನು ನಾವು ಒಂದು ಬೌಲಕ್ಕೆ ಹಾಕೊಳ್ಳೋಣ.
ನೋಡಿ, ಇವಾಗ ಪಾಲಕ್ ಸೊಪ್ಪನ್ನ ಕಟ್ ಮಾಡಿದ್ವಲ್ಲ, ಅದನ್ನೊಂದು ಬೌಲ್ಗೆ ಹಾಕ್ಕೊಂಡಿದ್ದೀವಿ.
ಅದ್ರ ಜೊತೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಅಕಸ್ಮಾತ್ ಪಾಲಕ್ ಸೊಪ್ಪು ಹಾಕೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹಾಕೊಂಡಂಗೆ.
ಹ್ಞೂ,
ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ನಾವು ಕಡಲೆ ಹಿಟ್ಟು ತಿನ್ನಲ್ಲ ಅಂದರೆ ಗೋಧಿ ಹಿಟ್ಟು ಹಾಕೊಳ್ಳಿ ಅಥವಾ ಜೋಳದ ಹಿಟ್ಟನ್ನು ಹಾಕೋಬೋದು.
ಜೋಳದ ಹಿಟ್ಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ.
ಹೌದು, ಅರ್ಧ ಕಪ್ ಕಡಲೆ ಹಿಟ್ಟಕ್ಕೆ ಅರ್ಧ ಕಪ್ಪಷ್ಟು ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಹಾಕೊಂಡಿರೋದು. ಇವಾಗ ಮಸಾಲೆಯಲ್ಲಿ ಇಲ್ಲಿ ನಾನು ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೋತೀನಿ, ಒಂದು ಅರ್ಧ ಸ್ಪೂನಷ್ಟು. ಇಲ್ಲಿ ಒಂದು ಸ್ಪೂನಷ್ಟು ಕಪ್ ಎಳ್ಳನ್ನು ಹಾಕೋತಾ ಇದ್ದೀನಿ. ಕಪ್ಪು ಎಳ್ಳು ಬಳಸೋದ್ರಿಂದ ತುಂಬ ಹೆಲ್ತ್ಗೆ ಬೆನಿಫಿಟ್ಸ್ಗಳಿದ್ದಾವೆ. ಇವನ್ ನಿಮಗೆ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ ಕಪ್ಪು ಎಳ್ಳಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಡೈಲಿ ಒಂದು ಸ್ಪೂನ್ ಕಪ್ಪು ಎಳ್ಳು ಯೂಸ್ ಮಾಡಿದರೆ ನಿಮಗೆ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಸಿಗುತ್ತೆ. ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳೋಣ. ಸೊ ಇವಾಗ ನಾವು ಇಷ್ಟೆಲ್ಲ ಹಾಕೊಂಡಿದ್ವಲ್ಲ ಇಂಗ್ರೀಡಿಯೆಂಟ್ಸನ್ನು, ಇದನ್ನು ಎತ್ಬಿಟ್ಟು ನಾವು ಒಂದು ಐದು ನಿಮಿಷ ಪಕ್ಕಕ್ಕೆ ಇಟ್ಕೊಂಡು ಇದ್ರ ಒಳಗಡೆ ಹಾಕೊಳ್ಳೋಕ್ಕೆ ಒಂದು ಮಸಾಲೆನ ಮಾಡ್ಕೊಳ್ಳೋಣ.
ನಾವು ಮೊದಲಿಗೆ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀವಿ. ಇಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ. ಮೂರು ಹಾಕೊಬೋದಲ್ವ ಪ್ರತಿಭಾ?
ಹೌದು, ಅದ್ರ ಜೊತೆ ಇಲ್ಲಿ ಎರಡು ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಯಾಕಂದರೆ ಒಣಮೆಣಸಿನ್ಕಾಯಿ ಏನಿದೆ ಅಲ್ಲ, ಇದು ಖಾರ ಇಲ್ಲ ಆಶಾ, ಹಾಗಾಗಿ ಕಲರ್ಗೋಸ್ಕರ ಹಾಕೊಂಡಂಗೆ.
ಹೌದು. ಹ್ಞೂ ಹ್ಞೂ
ಮಿಕ್ಕಿದ್ದು ಎರಡು ಹಸಿಮೆಣಸಿನ್ಕಾಯಿನ ಖಾರ ನೋಡಿ ಹಾಕೊಳ್ಳಿ. ಅದ್ರ ಜೊತೆ ಇಲ್ಲಿ ನಾನು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದ್ರ ಒಳಗಡೆನೆ ಒಂದು ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ನೀರು ಹಾಕದೆ ಇದಕ್ಕೆ ರುಬ್ಕೊಂಡು ಬರೋಣ.
ತರಿ ತರಿಯಾಗಿ ರುಬ್ಕೊಬೇಕಲ್ವಾ,
ಹೌದು. ಸೊ ನೋಡಿ, ಇದು ತರಿ ತರಿಯಾಗಿ ನಾವು ಈ ಥರ ರುಬ್ಕೊಂಡು ಬಂದಿರೋದು. ನೀರೇನು ಹಾಕೊಂಡಿಲ್ಲ, ಯಾಕಂದರೆ ನೀರು ಹಾಕೊಂಡಿದ್ರೆ ತುಂಬ ಫೈನ್ ಪೇಸ್ಟ್ ಆಗುತ್ತೆ, ಅದು ಟೇಸ್ಟ್ ಚೆನ್ನಾಗಿ ಕೊಡಲ್ಲ.
ಅವಾಗ ಟೇಸ್ಟ್ ಬರಲ್ಲ.
ಇವಾಗ ಇದನ್ನು ನಾವು ಈ ಹಿಟ್ಟಿನ ಒಳಗಡೆ ರುಬ್ಕೊಂಡು ಬಂದಿರೋದನ್ನ ಮಸಾಲೆನ ಹಾಕ್ಕೊಳ್ಳೋಣ. ತುಂಬ ಡಿಫ್ರೆಂಟ್ ಮತ್ತು ಯುನೀಕ್ ರೆಸಿಪಿ ಇದೆ, ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿ ಕೊಡುತ್ತೆ. ಸೊ ಇವಾಗ ಇದನ್ನು ಫಸ್ಟ್ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಚೆನ್ನಾಗೆಲ್ಲ ಮಸಾಲೆ ಎಲ್ಲ ಪಾಲಕ್ ಜೊತೆ ಹೊಂದ್ಕೋಬೇಕು ಅಂತ ಹೇಳಿಬಿಟ್ಟು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದ್ರ ಒಳಗಡೆ ನಾವು ನೀರನ್ನು ಹಾಕ್ಕೊಳ್ಳೋಣ.
ನಮಗೆ ಇದು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಥಿನ್ನಾಗಿಯೇ ಬೇಕು, ತುಂಬ ಗಟ್ಟಿ ಇರಬಾರ್ದು.
ಪಾಲಕ್ ಸೊಪ್ಪಾಗಿರೋದ್ರಿಂದ ಮಕ್ಳಿಗೆ ಕೂಡ ಹೆಲ್ದಿಯಾಗಿರುತ್ತೆ.
ಹೌದು, ಇದಕ್ಕೆ ಇನ್ನೂ ನೀರು ಬೇಕು, ತುಂಬ ಗಟ್ಟಿ ಇದೆ.
ಇದು ಯಾವ ಹದದಲ್ಲಿರಬೇಕು ಪ್ರತಿಭಾ?
ಸೊ ಇದನ್ನು ನಮಗೆ ನೀರು ದೋಸೆ ಹದಕ್ಕಿರಬೇಕು ಆಶಾ.
ಹಾಂ,
ನೀರು ದೋಸೆನೂ ಯೂಶ್ವಲಿ ಮಾಡ್ಕೋತೀವಲ್ಲ, ಆ ಥರ ಮಾಡ್ಕೋಬೇಕು.
ಹೌದು, ತೆಳುವೂ ಇರಬೇಕು.
ಹೌದು. ಸೊ ಇದು ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇದು ಒಂದು ಸರ್ತಿ ನಾವು ಸ್ಪೂನಿಂದ ಮಿಕ್ಸ್ ಮಾಡಿ ನೋಡೋಣ. ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಈ ಥರ ಇದೆ. ಸೊ ಇದು ಇನ್ನೂ ಗಟ್ಟಿ ಅನ್ನಿಸ್ತಾ ಇದೆ. ಇದ್ರ ಒಳಗಡೆ ಇನ್ನೊಂದು ಸ್ವಲ್ಪ ನಾವು ನೀರು ಹಾಕ್ಕೊಳ್ಳೋಣ.
ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀವಿ.
ಹೌದು. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ನೀವು ಒಂದು ಸರ್ತಿ ಇದನ್ನು ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಖಾರ ಇನ್ನೂ ಬೇಕಂದರೆ ಇವಾಗಲೂ ಹಾಕೋಬೋದು. ಇದೆಲ್ಲ ಕರೆಕ್ಟಾಗಿದೆ.
ನಾವು ಇದಕ್ಕೆ ಪಾಲಕ್ ಸೊಪ್ಪು ಬಿಟ್ಟರೆ ಬೇರೆ ಯಾವ ಸೊಪ್ಪು ಹಾಕ್ಬೋದು?
ಇದಕ್ಕೆ ನೀವು ಮೆಂತ್ಯ ಸೊಪ್ಪು ಹಾಕೋಬೋದು, ಸಬ್ಬಸಿಗೆ ಸೊಪ್ಪು ಹಾಕೋಬೋದು.
ಹ್ಞೂ ಹ್ಞೂ ಓ
ವೆಜಿಟೇಬಲ್ಸಲ್ಲಿ ನೋಡೋಕೆ ಹೋದರೆ ತುರಿದು ಬಿಟ್ಟು ಸೋರೆಕಾಯಿನ ಹಾಕೋಬೋದು, ಅಥವಾ ಕುಕುಂಬರ್ ಬರುತ್ತಲ್ಲ ಅದನ್ನು ಹಾಕೋಬೋದು, ಕ್ಯಾಬೇಜು ಸಹ ಹಾಕೋಬೋದು.
ಹ್ಞೂ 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 ಹಾಂ, ಸೌತೆಕಾಯಿ. ಹ್ಞೂ
ಸೊ ನೋಡಿ, ಇದು ಇವಾಗ ಪೋರಿಂಗ್ ಕನ್ಸಿಸ್ಟೆನ್ಸಿ ಆಗಿದೆ, ನೀರಿನ ಥರ ಆಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಸ್ಮೆಲ್ಲು ಕೂಡ ಸೂಪರಾಗಿ ಬರ್ತಾಯಿದೆ.
ನೀವು ನಾರ್ಮಲಾಗಿ ನೀರು ದೋಸೆ ತಿಂತೀರಲ್ಲ, ಅದ್ರಕ್ಕಿಂತನೂ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ.
ಹ್ಞೂ ಹೌದು.
ಸೊ ಇದನ್ನು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ರೆಸ್ಟಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನಾವು ಮೊದಲಿಗೆ ಮಿಕ್ಸಿ ಜಾರ್ನ ತಗೊಂಡಿದ್ದೀವಿ.
ಅದ್ರ ಒಳಗಡೆ ಇವಾಗ ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀವಿ. ಒಣಮೆಣಸಿನ್ಕಾಯಿ ಖಾರ ಇಲ್ಲ, ನೀವು ಸಾಂಬಾರ್ಗೆ ಒಗ್ಗರಣೆಗೆಲ್ಲ ಹಾಕೋತಿರಲ್ಲ ಅದೇ ಒಣಮೆಣಸಿನ್ಕಾಯಿ ಇದು.
ಹೌದು. ಹ್ಞೂ
ಇದು ಹಸಿಮೆಣಸಿನ್ಕಾಯಿ ಖಾರ ಇದೆ, ನೋಡ್ಬಿಟ್ಟು ಹಾಕೊಳ್ಳಿ. ಇದಕ್ಕೇನೆ ಒಂದು ಹಿಡಿ ಇಲ್ಲಿ ನಾನು ಹುರಿದಿರೋದು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಹಿಡಿ ಇಲ್ಲಿ ನಾನು ಹುರ್ಗಡ್ಲೆನ ಹಾಕೋತಾ ಇದ್ದೀನಿ, ಫುಟಾಣಿನ ಹಾಕೋತಾ ಇದ್ದೀನಿ. ಹುರ್ಗಡ್ಲೆ ಹಾಕೊಂಡ ನಂತರ ಇಲ್ಲಿ ನಾನು ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ ಆಶಾ. ಇವತ್ತೆ ನನ್ನ ಹತ್ರ ಇವತ್ತೆ ಹಸಿ ಕೊಬ್ಬರಿ ಇಲ್ಲ, ಹಸಿ ಕಾಯಿ ಇಲ್ಲ, ಹಾಗಾಗಿಬಿಟ್ಟು ಒಣ ಕೊಬ್ಬರಿನ ತುರಿದ್ಬಿಟ್ಟು ಇಲ್ಲಿ ನಾನು ಹಾಕೋತಾ ಇದ್ದೀನಿ.
ಹಾಂ ಹಾಂ ಹಾಂ
ಇದರಿಂದನೂ ತುಂಬ ಚೆನ್ನಾಗಿ ಚಟ್ನಿ ಆಗುತ್ತೆ.
ಹಸಿಕಾಯಿ ಇದ್ದವರು ಹಸಿಕಾಯಿ ಹಾಕೋಬೋದಾ?
ಹೌದು. ಸ್ವಲ್ಪ ಕರಿಬೇವು ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಂಡಿರೋದು. ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇಷ್ಟನ್ನು ಎಲ್ಲನೂ ನಾವು ನೀರು ಹಾಕ್ಕೊಂಡು ಚಟ್ನಿ ರುಬ್ಕೊಂಡು ಬರ್ತೀವಲ್ಲ, ಚಟ್ನಿ ಥರ ಇದನ್ನು ರುಬ್ಕೊಂಡು ಬರೋಣ,
ಹಾಂ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗಿರ್ಬೇಕು ಚಟ್ನಿ, ತೆಳು ಇರಬೇಕಾ?
ಗಟ್ಟಿಯಾಗಿರಬೇಕು.
ಹಾಂ,
ಸೊ ನೋಡಿ, ಈ ಥರ ಚಟ್ನಿನ ರುಬ್ಕೊಂಡು ಬಂದಿರೋದು.
ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿದೆ. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ.
ಹೌದು. ಸೊ ಈ ಚಟ್ನಿಗೇನು ಒಗ್ಗರಣೆ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ನಾವು ಹಿಟ್ಟದಲ್ಲಿ ಎಲ್ಲ ಥರನೂ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿಬಿಟ್ಟು ನಿಮ್ಗೆ ಬೇಕಂದರೆ ನೀವು ಇದಕ್ಕೆ ಒಗ್ಗರಣೆನ ಹಾಕೊಳ್ಳಿ, ಬಟ್ ನಾ ಏನು ಇದಕ್ಕೆ ಒಗ್ಗರಣೆ ಹಾಕೋತಾ ಇಲ್ಲ.
ಹ್ಞೂ ಹ್ಞೂ ಹೌದು.
ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ತವೆನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ತವೆ ಬಿಸಿ ಆದ ನಂತರ ಇವಾಗ ನಾವು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು
ನೋಡಿ, ಬಿಸಿ ಆದ ನಂತರ ಒಂದು ಬೌಲಿಂದ ಹಾಕ್ತಾ ಇದ್ರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ.
ತವೆ ಚೆನ್ನಾಗಿ ಬಿಸಿಯಾಗಿರಬೇಕು, ಆವಾಗಷ್ಟೇ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ತೆಳುವಾಗಿ ಎಲ್ಲ ಕಡೆ ಹಾಕ್ಕೊಬೇಕು.
ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನೀವು ತುಂಬ ಜಾಸ್ತಿನೂ ಇಟ್ಕೋಬಾರ್ದು, ಯಾಕಂದರೆ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ಇದು ಒಂದು ಸ್ವಲ್ಪ ಬೇಯೋದು ನಿಧಾನ.
ಹ್ಞೂ ಹ್ಞೂ
ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಇದ್ರ ಮೇಲ್ಗಡೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಿಮಗೆ ತುಪ್ಪ ಬೇಕಂದರೆ ತುಪ್ಪನೂ ಸಹ ಹಾಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಹೆಲ್ದಿ ನ್ಯೂಟ್ರಿಷಿಯಸ್ ರೆಸಿಪಿ, ಎಷ್ಟು ಅಮೌಂಟಲ್ಲಿ ಮಕ್ಕಳಿಗೆ ಪಾಲಕನ್ನು ತಿನ್ನೋಕ್ಕಾಗುತ್ತೆ ಅಂತಲೂ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೂ ಇವಾಗ ನೋಡಿ ಇದ್ರ ಮೇಲ್ಗಡೆ ಕಲರ್ ಇವಾಗ ಚೇಂಜ್ ಆಗಿದೆ. ಸೊ ಇದನ್ನು ನಾವು ನಿಧಾನಕ್ಕೆ ಇವಾಗ ತಕ್ಕೊಳ್ಳೋಣ.
ಕಲರ್ ಚೇಂಜ್ ಆಗೋ ತನಕನೂ ಕಾಯಬೇಕು.
ಹೌದು. ಸೊ ನೋಡಿ ಇದು ಎಷ್ಟು ಚೆನ್ನಾಗಿ ಬೈದಿದೆ, ಎಷ್ಟು ನಿಧಾನಕ್ಕೆ ತಕ್ಕೊಳ್ಳಿ. ಆಮೇಲೆ ಇದನ್ನು ಟರ್ನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ನೋಡ್ತಾ ಇರಲ್ಲ.
ಸೊ ನೋಡಿ ನಾವು ತಿರ್ಗಿಸ್ ನಂತರನೂ ಸುಮಾರು ಹೊತ್ತೇನು ಬೇಯಿಸೋದು ಬೇಕಾಗಿಲ್ಲ, ಯಾಕಂದ್ರೆ ಆಲ್ರೆಡಿ ತುಂಬ ಚೆನ್ನಾಗಿ ಬೈದಿರುತ್ತೆ. ಸೊ ಇವಾಗ ನಾವು ಇದನ್ನು ಟರ್ನ್ ಮಾಡಿಬಿಟ್ಟು, ಸೊ ಇವಾಗ ನಾವು ಇದು ಬಿಸಿ ಬಿಸಿ ನೀರು ದೋಸೆನ, ಪಾಲಕ್ ನೀರು ದೋಸೆನ, ಹೆಲ್ದಿ ನೀರು ದೋಸೆನ ಎದ್ರ ಜೊತೆ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ ಬಿಸಿ ಬಿಸಿ ನೀರು ದೋಸೆ ನೋಡೋಕೆ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ. ಮಕ್ಕಳಿಗೆ ಕಲರ್ ನೋಡಿದ್ರೆ ತಿನ್ಕೋತಾರೆ. ಸೊ ಇದನ್ನು ನಾವು ಮಾಡ್ಕೊಂಡಿದ್ವಲ್ಲ ಚಟ್ನಿ, ಅದನ್ನ ಜೊತೆ ತಿನ್ನೋಣ. ಸೊ ನೋಡಿ ಬಿಸಿ ಬಿಸಿ ನಮ್ಮ ನೀರು ದೋಸೆ ರೆಡಿಯಾಗಿದೆ. ಸೋಡಾನು ಬೇಡ, ಏನೂ ಬೇಡ, ಮೊಸರು ಬೇಡ, ಫರ್ಮೆಂಟೇಷನ್ ಬೇಡ.
ಹೌದು, ಸೌಂಡ್ ಕೂಡ ನೋಡಿ. ಹೌದು, ಸೌಂಡ್ ಕೂಡ ನೋಡಿ ಗರಿ ಗರಿ ಅಂತಿದೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ. ಇದು ಇದು ಈ ಥರ ನೀವು ಮಾಡಿಕೊಟ್ರೆ ಲಚ್ಚ ನೀರು ದೋಸೆ ಅಂತಲೂ ತಿನ್ಕೋಬೋದು.
ಹೌದು,
ಈ ನಡುವೆ ಲಚ್ಚ ಪರಾಟ ಅಂತ ತಿಂತಾರಲ್ಲ ಮಕ್ಕಳು, ಹಾಗೆ ಈ ಥರ ಮಾಡಿ ಲಚ್ಚ ನೀರು ಪರಾಟ ಅಂತ ಕೊಟ್ಬಿಡಿ.
ಹಾಂ ಹಾಂ
ಸೊ ನೋಡಿ ಇದು ಆಶಾ ಹೇಗಾಗಿದೆ ಅಂತ,
ಹ್ಞೂ ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ. ಪಾಲಕಿಂದ ಮಾಡಿದ್ದಾರೆ ಅಂತ ಹೇಳಲ್ಲ, ತುಂಬ ಟೇಸ್ಟಿಯಾಗಿದೆ.
ಅಷ್ಟು ಚೆನ್ನಾಗಿದೆ. ಸೊ ನೋಡಿ, ಹ್ಞೂ ತುಂಬ ಸಖತ್ತಾಗಿದೆ, ತುಂಬ ಅಂದರೆ ತುಂಬ ಸಖತ್ತಾಗಿದೆ, ಬಂಬಾಟಾಗಿದೆ ಈ ರೆಸಿಪಿ. ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಇಷ್ಟಪಟ್ಟು ಡೈಲಿ ತಿಂತಾರೆ. ತುಂಬ ಹೆಲ್ದಿ ರೆಸಿಪಿ. ನಿಮಗೆ ಈ ಪಾಲಕ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Wishful Aduge Manege. Thank you.
Thank you.